ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಈಗ ನಾನು ಸದ್ಯಕ್ಕೆ ಭಟ್ಕಳದ ಕರಿಕಲ್ನಲ್ಲಿರುವಂಥ ಧ್ಯಾನ ಮಂದಿರ ಇಲ್ಲಿದ್ದೇನೆ. ಅಂದರೆ ಇಲ್ಲಿ 21ರಿಂದ ಚಾತುರ್ಮಾಸದ ವ್ರತಾಚರಣೆಗಳು ಪ್ರಾರಂಭ ಆಗುತ್ತೆ. ಶ್ರೀ ಶ್ರೀ shri brahmananda ಸರಸ್ವತಿ ಸ್ವಾಮೀಜಿಯವರು ಇಲ್ಲಿ ಚಾತುರ್ಮಾಸಕ್ಕೆ ಅಂತ ಕೊಡ್ತಾರೆ. ಚಾತುರ್ಮಾಸದ ಬಗ್ಗೆ ನಾನು ಒಂಚೂರು ತಿಳ್ಕೊಳ್ಳೋಕೆ ಹೊರಟಾಗ ನನಗೆ ಸಿಕ್ಕಂಥ ವಿಚಾರ, ಈ chaturmasya ಕಾಲದಲ್ಲಿ ಅಂದರೆ ದಕ್ಷಿಣಾಯನ ಕಾಲದಲ್ಲಿ ಆಷಾಢ ಏಕಾದಶಿಯಿಂದ ಪ್ರಾರಂಭವಾಗಿ ಅಪ್ ಟು ಕಾರ್ತಿಕ ಮಾಸದ ದ್ವಾದಶಿಯವರೆಗೂ ಈ 4 ಮಾಸದಲ್ಲಿ ದೇವತೆಗಳು ಅಂದರೆ ಶ್ರೀಮನ್ನಾರಾಯಣ ಯೋಗ ನಿದ್ರೆಯ ಸ್ಥಿತಿಯಲ್ಲಿರ್ತಾನಂತೆ. ಆ ಸಲುವಾಗಿ ಈ ಒಂದು ಸಂದರ್ಭದಲ್ಲಿ ಶುಭ ಕಾರ್ಯಗಳನ್ನೆಲ್ಲ ಮಾಡಲ್ಲ. Like ಮದುವೆ ಆಗಲಿ ಅಥವಾ ಉಪನಯನ ಆಗಲಿ ಅಥವಾ ಗೃಹ ಪ್ರವೇಶ ಆಗಲಿ ಇಂಥದ್ದೆಲ್ಲ ಕಾರ್ಯಕ್ರಮಗಳನ್ನು ಮಾಡಲ್ಲ. ಅಂಥ ಕಾರ್ಯಕ್ರಮಗಳಿಗೆ ಈ ಶ್ರೀದೇವರ ಪೂರ್ಣ ಅನುಗ್ರಹ ಇರಲ್ವಂತೆ. ಸೊ ಆ ಸಲುವಾಗಿ ಈ ಸಂದರ್ಭದಲ್ಲಿ ಆ ಕಾರ್ಯಕ್ರಮಗಳಾಗಲ್ಲ. ಇದು ಪ್ರಸಕ್ತವಾದಂಥ ಟೈಮ್ ಯಾವುದಕ್ಕಂದರೆ ಪೂಜೆ ಪುರಸ್ಕಾರಗಳು, ಭಜನೆ, ಹರಿಕೀರ್ತನೆಗಳು, ಹರಿನಾಮ ಸ್ಮರಣೆಗಳು ಇಂಥವಕ್ಕೆಲ್ಲ ಇದು ಪ್ರಸಕ್ತವಾದಂಥ ಒಂದು ಟೈಮು. ಹಾಗೆ ಈ ಸಂದರ್ಭದಲ್ಲಿ ಅನೇಕ ಯತಿಗಳು ಚಾತುರ್ಮಾಸ್ಯದ ವ್ರತವನ್ನು ಆಚರಣೆ ಮಾಡ್ತಾರೆ. ಭಟ್ಕಳದ ಶ್ರೀರಾಮ ಕ್ಷೇತ್ರ ಧ್ಯಾನ ಮಂದಿರದ ಮುಖ್ಯ ದ್ವಾರ ಇದು. ಇಲ್ಲಿ ಎಲ್ಲ ತಯಾರಿಗಳು ನಡೀತಾ ಇದೆ. ಆ ತಯಾರಿಗಳ ಬಗ್ಗೆ ಒಂದಷ್ಟು ವಿವರಗಳನ್ನು ಅಥವಾ ಮಾಹಿತಿಗಳನ್ನು ನಿಮ್ಮ ಎದುರುಗಡೆ ಇಡ್ತೀವಿ. ನೋಡಿ, ಇದೆಲ್ಲ ಶಾಮಿಯಾನ ಹಾಕಿರೋದು. ತುಂಬ ವಿಸ್ತಾರವಾದ ಜಾಗಕ್ಕೆಲ್ಲ ಕಡೆಗೂ ಶಾಮಿಯಾನ ಹಾಕಿದ್ದಾರೆ. ಜೊತೆಗೆ ಆಲ್ರೆಡಿ ಇಲ್ಲಿ ಗುರುಗಳು ಕೂಡ ಒಳಗಿದ್ದಾರೆ. ನಾನು ಇಲ್ಲೇನೆಲ್ಲ ತಯಾರಿ ನಡೀತಾ ಇದೆ, ಪೂರ್ವಭಾವಿಯಾಗಿ ಏನೆಲ್ಲ ಮಾಡಿದ್ದಾರೆ ಅಂತ ತೋರಿಸ್ತೀನಿ ನಿಮಗೆ. ಫಸ್ಟು ಇಲ್ಲಿ ಎಂಟ್ರಿ ಆದ ತಕ್ಷಣ ಇದು ಊಟಕ್ಕಾಗಿ ಅಡುಗೆ ವ್ಯವಸ್ಥೆ, ಅಡುಗೆ ಮಾಡ್ಕೊಳ್ಳಿಕ್ಕೆ ಈ ಒಂದು ವ್ಯವಸ್ಥೆ ಮಾಡಿರೋದು. ಬನ್ನಿ ನೋಡಿ, ಇದೆಲ್ಲ ಸೌದೆ ಎಲ್ಲ ಹಾಕಿದ್ದಾರೆ. ಜುಲೈ 21ರಿಂದ ಪ್ರಾರಂಭ ಆಗುವಂಥ chaturmasya ಕಾರ್ಯಕ್ರಮ ಅಪ್ ಟು ಆಗಸ್ಟ್ 30ರವರೆಗೆ ಇರುತ್ತೆ. ಅಂದರೆ ಈ ಅಷ್ಟೂ ದಿನಗಳಲ್ಲಿ ನಿಮಗೆ ಊಟ, ಉಪಹಾರ ಎಲ್ಲ ವ್ಯವಸ್ಥೆ ಇರುತ್ತೆ. Like ದಿನದ 4 ಹೊತ್ತು ಬೆಳಿಗ್ಗೆ ತಿಂಡಿ ವ್ಯವಸ್ಥೆ ಇರುತ್ತೆ, ಮಧ್ಯಾಹ್ನ ಊಟ ಇರುತ್ತೆ, ಜೊತೆಗೆ ಸಂಜೆ ಮತ್ತೆ ಟಿಫನ್ ವ್ಯವಸ್ಥೆ ಇರ್ತದೆ, ಅದಾದಮೇಲೆ ರಾತ್ರಿ ಊಟನೂ ಇರುತ್ತೆ.
ಸಂಜೆ ಊಟ, ಬೆಳಗ್ಗೆ ಮತ್ತು ಟಿಫನ್.
ಹೌದು, ಬೆಳಿಗ್ಗೆ ಮತ್ತೆ ಒಟ್ಟು 4 ಹೊತ್ತು ಇರ್ತದೆ ಅಲ್ವಾ?
ಬೆಳಗ್ಗೆ ನಾಲ್ಕು ಕೊಡ್ತಾರೆ.
ನೀವು ಅಡುಗೆ ನೋಡ್ಕೋತಾ ಇರೋರು ಮೀನ್ಸ್ ಸಂಚಾಲಕರ ಅಡುಗೆ?
ಹೌದು, ನಾವು ನೋಡ್ಕೊಂಡು ಸಂಚಾಲಕ.
ಹೌದು. ಈಗೇನೆಲ್ಲ ತಯಾರಿ ನಡೀತದೆ ನಾಳಿಗ್ಗಾಗಿ?
ಈಗ ನಾಳೆಯನ್ನು ತಯಾರಿ ನಡೀತದೆ.
ಹ್ಞೂ ಹ್ಞೂ
ನಾಳೆದೊಂದು ಸ್ವಾಮಿಯರ ಆಜ್ಞೆ ಮೇರೆಗೆ ಒಂದು 5,000 ಜನಕ್ಕೆ ಅಡುಗೆ ಊಟಕ್ಕೆ ತಯಾರಾಗ್ತದೆ.
ಹಾಂ, 5,000 ಜನ ಬರೋ ನಿರೀಕ್ಷೆ ಇದೆ.
ಊಟಕ್ಕೆ ವ್ಯವಸ್ಥೆ ಆಗ್ತದೆ. 5,000 ಜನ, ಹೌದು, 5,000 ಜನಕ್ಕೆ ನಿರೀಕ್ಷೆ.
ಹೌದು
ಸ್ವಾಮಿಯರ ಆಜ್ಞೆ ಮೇರೆಗೆ 5,000 ಜನ ತಯಾರಿ.
ನೋಡಿ, ಇದು ಒಲೆ ವ್ಯವಸ್ಥೆ, ಇದು ಸೌದೆ ಒಲೆಯಲ್ಲಿ ಎಲ್ಲ ಸೌದೆ ಅಲ್ಲ? ಸೌದೆ ಒಲೆ ವ್ಯವಸ್ಥೆ ಹೊಸದಾಗಿ ಮಾಡಿರೋದು. ಇಲ್ಲಿ ಮಹಿಳೆಯರೆಲ್ಲ ಪಾತ್ರೆಯನ್ನು ತೊಳೆಯೋದ್ರಲ್ಲಿ ನಿರತರಾಗಿದ್ದಾರೆ.
ಉಗ್ರಾಣ ಈ ಅಡುಗೆ ನೀವು ಉಗ್ರಾಣದ ಸಂಚಾಲಕರಾ? ಹಾಂ, ಹೌದು, ನೀವು ಉಗ್ರಾಣದ ಪ್ರಮುಖರು.
ಸಂಚಾಲಕರು ಸೀತಾನಾಯ್ಕ.
Okay okay.
ಈಗಾಗಲೇ ಸ್ವಾಮೀಜಿಯವರ chaturmasya ಸಂಬಂಧಪಟ್ಟಂತೆ 41 ದಿವಸ ಊಟೋಪಚಾರ ವ್ಯವಸ್ಥೆಗೆ ಈಗಾಗಲೇ ಎಲ್ಲ ರೀತಿಯೂ ಕೂಡ ವ್ಯವಸ್ಥೆಗಳು ಈಗಾಗಲೇ ರೆಡಿಯಾಗಿದೆ.
ಹ್ಞೂ
ಖುದ್ದಾಗಿ ಸ್ವಾಮೀಜಿಯವರು ಅಡುಗೆ ಕೊಠಾರಕ್ಕೆ ಬಂದು ಈಗಾಗಲೇ ಪೂಜೆಯನ್ನು ಮುಗಿಸಿ ಈಗಾಗಲೇ ಇವತ್ತಿನ ದಿನನೇ ಅಡುಗೆಯನ್ನು ಪ್ರಾರಂಭ, ತಾತ್ಕಾಲಿಕ ಬಂದಂಥ ಸ್ವಯಂ ಸೇವಕರಿಗೆ ಇವತ್ತಿಂದನೇ ಅಡುಗೆ ಪ್ರಾರಂಭವಾಗಿದೆ.
ಪೂಜೆ ನೆರವೇರದು. ಓಕೆ, ಪ್ರಾರಂಭ ಆಗಿ
ಈಗಾಗಲೇ ಅದಕ್ಕೆ ಬೇಕಂತ ಪಾತ್ರೆ, ಅದಕ್ಕೆ ಬೇಕಂತ ಸಾಮಾನು, ಉಗ್ರಾಣ ವ್ಯವಸ್ಥೆ, ಎಲ್ಲ ವ್ಯವಸ್ಥೆನೂ ಕೂಡ ಈಗಾಗಲೇ ತಯಾರಿ ನಡೆದಿದೆ.
ತಯಾರಿಯಾಗಿ
ಈಗಾಗಲೇ ಅಡುಗೆಗೆ ಸಂಬಂಧಪಟ್ಟಂಥ ಅಡುಗೆ ಭಟ್ರು ಕೂಡ ಈಗಾಗಲೇ ಧರ್ಮಸ್ಥಳದಿಂದ ಬಂದಿದ್ದಾರೆ. ನಮ್ಮ ಲೋಕಲ್ ಆಗಿ ಶ್ರೀನಿವಾಸ ನಾಯ್ಕರ ನೇತೃತ್ವದ ಒಂದು ತಂಡನೂ ಕೂಡ ಕೆಲಸ ಮಾಡ್ತಾರೆ.
ಇಲ್ಲಿ ಕಾಯಂ ಆಗಿ ಧರ್ಮಸ್ಥಳದಿಂದ ಬಂದಿರುವಂಥ ಅಡುಗೆ ಭಟ್ರು
ಅವರು ಅಡುಗೆ ಭಟ್ರು, 2 ಜನ ಅಡುಗೆ ಭಟ್ರು ಇದ್ದಾರೆ, ಇಲ್ಲೇ ಇರ್ತಾರೆ.
ಜೊತೆಗೆ ಇಲ್ಲಿಯ ಸಹಕಾರ
41 ಇಲ್ಲೇ ಇರ್ತಾರೆ, 41 ದಿನನೂ ಕೂಡ ಇಲ್ಲೇ ಇರ್ತಾರೆ ಅವರು.
ಇಲ್ಲೇ ಇರ್ತಾರೆ,
ಅವ್ರ ಒಟ್ಟಿಗೆ ನಮ್ಮ ಹೆಬ್ಬಳೆಯ ನಮ್ಮ ಶ್ರೀನಿವಾಸ ನಾಯ್ಕರು ಅವ್ರ ತಂಡನೂ ಕೂಡ 41 ದಿವಸನೂ ಜೋಡಣೆ ಆಗ್ತಾ ಇರ್ತಾರೆ ಇಲ್ಲಿ ಅಡುಗೆಗೆ.
ಕೆಲಸ ಮಾಡಿ. ಉಗ್ರಾಣದಲ್ಲಿ ಎಲ್ಲ ಅಡುಗೆ ಬೇಕಾದಂಥ ಎಲ್ಲ ವಸ್ತುಗಳು ಇಲ್ಲಿ ಬಂದು ಸೇರಿದೆ. ಇದು ಆ್ಯಕ್ಚುಲಿ ಎಲ್ಲ ತರಿಸಿರೋದು. ಇದಾದಮೇಲೆ ಈಗ ನಾಳೆಯಿಂದ ಪ್ರಾರಂಭ ಆಗುತ್ತೆ ಹೊರೆಗಾಣಿಕೆ ಅಂತ ನಾಳೆಯಿಂದ ಪ್ರಾರಂಭ ಆಗುತ್ತೆ.
ಹೊರೆಗಾಣಿಕೆ.
ಹೊರೆಗಾಣಿಕೆ ಬಂದಾಗ ಇದು ಕಂಪ್ಲೀಟಾಗಿ I think ತುಂಬೋಗುತ್ತೆ. ಯಾಕಂದರೆ ಇದು ಬರೀ ಇಡೀ ಭಟ್ಕಳದಾದ್ಯಂತ ಮಾತ್ರ ಅಲ್ಲ, ಜಿಲ್ಲೆಯಾದ್ಯಂತ ಈ ಒಂದು ಕಾರ್ಯಕ್ರಮಕ್ಕೆ ಹೊರೆಗಾಣಿಕೆ ಬರುತ್ತೆ. ಹೊರೆಗಾಣಿಕೆಯಲ್ಲಿ ಒಂದು ವಿಶೇಷ ಅಂತ ಹೇಳಿದ್ರೆ ನಿಮಗೆ ಎಲ್ಲ ಐಟಮ್ಗಳನ್ನು ತರೋ ಹಾಗಿಲ್ಲ. ಸ್ನೇಹಿತರೆ, ಹೊರೆಗಾಣಿಕೆಯಲ್ಲಿ ಒಂದು ಅಕ್ಕಿ, ಕಾಯಿ, ಅಕ್ಕಿಯಲ್ಲಿ ಒಟ್ಟು ಎರಡು ವಿಧ, ಅಂದರೆ ಬ್ರಾಂಡೆಡ್ ಅಕ್ಕಿಗಳನ್ನು ಮಾತ್ರ ತರಬೇಕು. ಒಂದು ಬಾಸ್ಮತಿ ಮತ್ತು ಸೋನಾ ಮಸೂರಿ ಅಕ್ಕಿಗಳನ್ನು ತರಬಹುದು. ಜೊತೆಗೆ ನಿಮಗೆ ತರಕಾರಿಯಲ್ಲಿ ಚೂರ್ಣ ಮತ್ತು ಆಲೂಗಡ್ಡೆ ಇವೆರಡಕ್ಕೆ ಆಲೋಡಿದೆ. ಹಾಗೆ ಕಾಯನ್ನು ತರ್ಬೋದು ಹೊರೆಗಾಣಿಕೆಯಾಗಿ. ಇದು ಎದುರುಗಡೆ ಒಂದಷ್ಟು ಜಾಗ ಇತ್ತಲ್ವ, ಈ ಜಾಗ ಸಂಪೂರ್ಣವಾಗಿ ನಿಮಗೆ ವೇದಿಕೆ ಸಜ್ಜಾಗಿದೆ. ಒಂದು ಬೃಹತ್ತಾದಂಥ ವೇದಿಕೆ ಇದೆ. ಇದೆಲ್ಲ ಮಳೆಗಾಲ ಆಗಿರೋ ಕಾರಣಕ್ಕೆ ಮತ್ತು ಈಗ ಇತ್ತೀಚೆಗಂತೂ ವಾರದಿಂದ ಕಂಟಿನ್ಯೂಯಸ್ ಆಗಿ ಮಳೆ ಬರ್ತಾ ಇದೆ. ಸೊ ಅದಕ್ಕಾಗಿ ಎಲ್ಲ ಕಡೆ ಶೀಟ್ಗಳನ್ನು ಹಾಕಿದ್ದಾರೆ. ಮತ್ತು ಇಲ್ಲಿ ಅಷ್ಟೇ ಸುಂದರವಾಗಿ ಒಂದು ವೇದಿಕೆ ಸಜ್ಜಾಗಿದೆ. ಮತ್ತು ಈ ತಯಾರಿ ಇದೆಯಲ್ಲ, ಇದು ಇವತ್ತೊಂದಿನ ತಯಾರಿ ಅಲ್ಲ, ಇದು ಕಳೆದ ಒಂದು ತಿಂಗಳಿಂದ ಇದಕ್ಕೆ ಸಂಬಂಧಪಟ್ಟ ಎಲ್ಲ ತಯಾರಿಗಳು ನಡೀತಾ ಇದೆ. ನಿಮಗೆ ವಿಶೇಷವಾಗಿ ನಾಳೆ ಸ್ವಾಮೀಜಿಗಳ ಪುರಪ್ರವೇಶದಂಥ ಕಾರ್ಯಕ್ರಮ ಇದೆ. ಈ ಒಂದು ಪುರಪ್ರವೇಶದಲ್ಲಿ ನಿಚ್ಚಲಮಕ್ಕಿ ಆಸರಕೆರೆ ದೇವಸ್ಥಾನದಿಂದ ಒಂದು ಭವ್ಯವಾದ ಮೆರವಣಿಗೆ, ಅಲ್ಲಿಂದ ಗುರುಗಳನ್ನು ರಥದಲ್ಲಿ ಕೂರಿಸ್ಕೊಂಡು ಈ ಜಾಗಕ್ಕೆ ಕರೆತರಲಾಗತ್ತೆ, ಕರ್ಕೊಬರ್ತಾರೆ. ಇಲ್ಲಿ ದೊಡ್ಡ ಮಟ್ಟದ ಒಂದು ವೇದಿಕೆ ಕಾರ್ಯಕ್ರಮವೂ ಇರುತ್ತೆ. ಮತ್ತು ಅದಾದ ಮೇಲೆ ನಿಮಗೆ ಇಲ್ಲಿ ಅನೇಕ ಧಾರ್ಮಿಕ ವಿಧಿವಿಧಾನಗಳು ಕೂಡ ನಡೆಯುತ್ತೆ. ಜೊತೆಗೆ ನಾಳೆ ಪ್ರಮುಖವಾಗಿ ರಾಜ್ಯ ಮಟ್ಟದ ಮತ್ತು ರಾಷ್ಟ್ರ ಮಟ್ಟದ ಅನೇಕ ದೊಡ್ಡ ದೊಡ್ಡ ರಾಜಕಾರಣಿಗಳು, ಅಂದರೆ ನಮ್ಮ ಇಲ್ಲಿಯ ಸಚಿವರಾದ ಮೀನುಗಾರಿಕೆ ಸಚಿವರಾದಂಥ ಮಂಕಾಳ್ ವೈದ್ಯ ಅವರು ಬರ್ತಾರೆ, ಜೊತೆಗೆ ಸಂಸದರಾದಂಥ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಬರ್ತಾರೆ, ಜೊತೆಗೆ ಸಂಸದರು BY Raghavendra, Brijesh Chowta, ಜೊತೆಗೆ ಶ್ರೀನಿವಾಸ್ ಪೂಜಾರಿ, ಪ್ರಾಥಮಿಕ ಮತ್ತು ಪ್ರೌಢಶಿಕ್ಷಣ ಸಚಿವರಾದಂಥ ಮಧು ಬಂಗಾರಪ್ಪ ಇವರು ಕೂಡ ಬರ್ತಾರೆ. ಒಟ್ಟಿನಲ್ಲಿ ನಾಳೆ ಇಲ್ಲಿ ದೊಡ್ಡ ಮಟ್ಟದ ಕಾರ್ಯಕ್ರಮ ಆಗುತ್ತೆ. 24-36 ವೇದಿಕೆ ಇದು. ಮತ್ತು ವೇದಿಕೆ ಕಾರ್ಯಕ್ರಮ ಬರೀ ನಾಳೆಗೆ ಒಂದಿನಕ್ಕೆ ಸೀಮಿತ ಅಲ್ಲ, ಇಲ್ಲಿ 41 ದಿನವೂ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಯಕ್ಷಗಾನ, ಭಜನೆ ಇಂಥವೆಲ್ಲ ಧಾರ್ಮಿಕ ಕಾರ್ಯಕ್ರಮಗಳು ಇಲ್ಲಿ ನಡೆಯುತ್ತೆ. ಒಟ್ಟಿನಲ್ಲಿ ಒಂಥರ 41 ದಿನಗಳ ಕಾಲ ಇಲ್ಲಿ ಹಬ್ಬದ ವಾತಾವರಣ ಇರುತ್ತೆ. ಇದೆಲ್ಲ ಲೈಟ್ಸು, ಸೌಂಡ್ಸು ಪ್ರತಿಯೊಂದು ಅರೇಂಜ್ ಆಗಿದೆ. ಶ್ರೀಧರಣ್ಣ ಎಂತ ಮಾಡ್ತಿದ್ರಿ? ಹಾಯ್.
ಯಾವ ಒಂದು ಫೋನ್ ಮಾಡಿ ಹೇಳ್ತೀಯ ಅವನಿಗೆ?
ಫುಲ್ ಆಲ್ಮೋಸ್ಟ್ ಫುಲ್ ತೊಡಗಿಸ್ಕೊಬಿಟ್ಟಿರಲ್ಲ.
ಒಂದು ಫೋನ್ ಮಾಡಿ ಯೂಟ್ಯೂಬ್ಗೆ ಹಾಕಿ
ಮೊನ್ನೆ ಬ್ಯಾನರ್
ಸಮಾಜದ ಕೆಲಸ ಅಲ್ಲ,
ಹೋಗಂದೇಳ ಅಕ್ಕ,
ಬಿದ್ದಾಗಲೂ ತುಂಬ ಕಷ್ಟಪಟ್ರಿ, ಅವತ್ತು ಇಡೀ ದಿನ ಮಳೆ ಇತ್ತು ಅಲ್ವಾ
ಒಂದು ಗದ್ದೆಗಾರ ಹಾಕಿ ಹೋಗಂದೇಳ ಅಕ್ಕ.
ಸಮಾಜದ ಕೆಲಸ ಅಲ್ಲ.
ಶ್ರೀಧರಣ್ಣ? ಮತ್ತು ನೀವು ತುಂಬ ಚೆನ್ನಾಗಿ ತೊಡಸ್ಕೊಂತ ಇದ್ರಿ. ಈಗ ಸದ್ಯಕ್ಕೆ ಇಲ್ಲಿ ಬಾವುಟ ಕಟ್ತಾವ್ರಲ್ಲ, ಮತ್ತು ಹೆಂಗೆ ನಡೀತದೆ ತಯಾರಿ?
ತಯಾರಿ ಚೆನ್ನಾಗಿ ನಡೀತಾ ಇದೆ.
ಅದ್ಭುತವಾಗಿದೆ ಅಲ್ವಾ? ನಾಳೆಯಿಂದ ಹಬ್ಬ.
ನಾಳೆಯಿಂದ ಹಬ್ಬ ಶುರು.
ಹೌದು. ನಾಗೇಂದ್ರ ಅವರೇ ನಮಸ್ತೆ.
ನಮಸ್ತೆ.
ಮತ್ತು ಇಲ್ಲೇ ಇದ್ರ ಬೆಳಗ್ಗೆಯಿಂದ ಇದ್ರ ಇಲ್ಲಿ?
ಬೆಳಗ್ಗೆಯಿಂದ ಇಲ್ಲ, ಈಗ ಬಂದಿದ್ದು.
ಹೌದಾ?
ಹೌದು,
ಓಕೆ ಓಕೆ. ಈ 41 ದಿನ ಒಂದು ಚಿಕ್ಕ ಚಿಕ್ಕದ ಟೈಮ್ ಇಲ್ಲಿ ಕೊಡಲೇಬೇಕಲ್ಲ ಸೇವೆ ಮಾಡೋದು.
40 ದಿನ ನಮ್ಮ ಹತ್ರ ಆದಂಥ ಸಣ್ಣ ಪುಟ್ಟ ಸೇವೆ ಮಾಡೋದು.
ನಾಗೇಶ್ ಮತ್ತು ನಮ್ಮ ಇವರು
ನಾಗೇಶ್ ಅವರು ತುಂಬ ಅವರ ಇದು ಹೌದಾ ಚೆನ್ನಾಗಿ ತೊಡಸ್ಕೊಂಡವರು.
ಇದ್ರದ ಯಾವುದು ಮೆರವಣಿಗೆ ಮತ್ತೆ ಇದ್ರದ್ದೆಲ್ಲ ತುಂಬಾ ಈ ಬ್ಯಾನರ್ ಕಟ್ಟೋದು.
ಹೌದೌದು. ಸ್ನೇಹಿತರೆ, ಈಗ ಸದ್ಯಕ್ಕೆ ರಾಮ ಮಂದಿರ ಎದುರುಗಡೆ ಇದ್ದೀನಿ. ಒಂದ್ಸಲ ಶ್ರೀರಾಮನ ದರ್ಶನವನ್ನು ಮಾಡೋಣ. ಇದು ಅತ್ಯಂತ ಸುಂದರವಾದಂಥ ಪರಿಸರದಲ್ಲಿ ಇರುವಂಥ ಶ್ರೀರಾಮ ಮಂದಿರ, ಧ್ಯಾನ ಮಂದಿರ. ನಮಸ್ತೆ ಸತೀಶ್ ಅವರು, ಪ್ರಚಾರ ಸಮಿತಿಯ ಸಂಚಾಲಕರು.
ನಮಸ್ಕಾರ.
ಹೆಂಗಿದೆ ಸರ್, ಯಾವ ಥರ ನಡೀತಾ ಇದೆ? ನಾಳೆನೇ ಬಂತು.
ಸಂಪೂರ್ಣ ಸಂಪೂರ್ಣ ವ್ಯವಸ್ಥೆಗಳು ಎಲ್ಲನೂ ಸಿದ್ಧ ಆಗ್ತಾ ಇದೆ. ವೇದಿಕೆ ಈಗಾಗಲೇ ರೆಡಿಯಾಗಿದೆ.
ಹೌದು,
ನಾಳೆಯ ಕಾರ್ಯಕ್ರಮಕ್ಕೆ ಏನೇನು ಸರ್ವಸನ್ನದ್ಧತೆಗಳು ಕೂಡ ನಡೀತಾ ಇದೆ. ಮಳೆನೂ ಸಹಿತ ದೇವರ ದಯದಿಂದ ಇವತ್ತು ನಿನ್ನೆಗಿಂತ ಇವತ್ತು ಭಾಳ ಕಡಿಮೆ ಆಗಿದೆ.
ತುಂಬ ಆಶ್ಚರ್ಯ.
ಇದೇ ರೀತಿ ವಾತಾವರಣ ನಾಳೆನೂ ಮುಂದುವರಿತದೆ ಅಂಥೇಳಿ ನಾವು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇವೆ. ಜೊತೆಗೆ ನಾಳೆ ಬೆಳಿಗ್ಗೆ 10 ಗಂಟೆಯಿಂದ ಕಾರ್ಯಕ್ರಮ ಆರಂಭ ಆಗ್ತದೆ. ನಮ್ಮ ಆಸರಕೆರೆ ಮಠದಿಂದ ಅಲ್ಲಿ ಗುರುಪೂರ್ಣಿಮೆಯ ಪ್ರಯುಕ್ತ ಅಲ್ಲಿ ಗುರುಗಳ ಸಮಾಧಿಗೆ ಪೂಜೆಯನ್ನು ಸಲ್ಲಿಸಿ ಗುರುಗಳು ಅಲ್ಲಿಂದ ಹೊರಡ್ತಾರೆ. ಏನು ಪುರಪ್ರವೇಶ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ನಡೆಸಬೇಕು ಅನ್ನುವಂಥ ಒಂದು ಯೋಜನೆ ಕೂಡ ಸಿದ್ಧ ಆಗಿದೆ.
ಸ್ವಾಮೀಜಿ ಅವ್ರನ್ನ ಒಂದ್ಸಲ ಮೀಟಾಗುವ.
ಖಂಡಿತ.
ಸ್ನೇಹಿತರೆ, ಇದು ರಾಮ ಮಂದಿರ ಒಳಗಡೆ ಪ್ರವೇಶ ಮಾಡ್ತಾ ಇದ್ದೀನಿ ನಾನೀಗ. ಮೊದಲು ಶ್ರೀರಾಮನ ದರ್ಶನವನ್ನು ಮಾಡೋಣ.
ಸ್ನೇಹಿತರೆ, ಗುರುಗಳು ಒಳಗಡೆ ಇದ್ದಾರೆ. ಈಗ ನಾನೇನೋ ಚಾತುರ್ಮಾಸದ ಬಗ್ಗೆ ಒಂದಷ್ಟು ಪೀಠಿಕೆಯನ್ನು ಹಾಕಿದ್ದೇನೆ, ಆದರೆ ಅದು ಗುರುಗಳ ಬಾಯಿಯಿಂದ ಕೇಳಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ. ಸೊ ಈಗ ಸದ್ಯಕ್ಕೆ ಗುರುಗಳನ್ನು ಮೀಟ್ ಆಗೋಣ ಅಂತ ಹೋಗ್ತಾ ಇದ್ದೀನಿ. ಇಲ್ಲೇ ಇದ್ರೆ ಗುರುಗಳ ನಮಸ್ತೆ.
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸಿ ರಘುನಾಥಾಯ ನಾಥಾಯ ಸೀತಾಯ ಪತೇ ನಮಃ. ಪ್ರಭು ಶ್ರೀರಾಮಚಂದ್ರನಿಗೆ ನಮಸ್ಕರಿಸುತ್ತಾ ಭಗವದ್ಭಕ್ತರೇ, ಉತ್ತರ ಕನ್ನಡ ಜಿಲ್ಲೆಯ ಸಮಸ್ತ ಭಗವದ್ಭಕ್ತರೇ, ನಾಳೆ 21ನೇ ತಾರೀಕು ವಿಶೇಷವಾದಂಥ ಪರ್ವಕಾಲ ಗುರು ಪೂರ್ಣಿಮೆ, ವೇದವ್ಯಾಸರ ಜನ್ಮ. ವೇದವ್ಯಾಸರು ಎಲ್ಲ ನಮ್ಮ ಗ್ರಂಥಗಳಿಗೆ ಅಧಿದೇವತೆ ಅಂತ ಹೇಳ್ಬೋದು. ಅಂಥ ಒಂದು ಶ್ರೇಷ್ಠವಾದಂಥ ಪರ್ವಕಾಲ ಗುರುಪೂರ್ಣಿಮೆ. ಈ ಗುರುಪೂರ್ಣಿಮೆಯ ಪರ್ವಕಾಲದಲ್ಲಿ ಬಹುತೇಕ ಸನ್ಯಾಸಿಗಳು ಚಾತುರ್ಮಾಸ ವ್ರತವನ್ನು ಪ್ರಾರಂಭಿಸ್ತಾರೆ. ಇವತ್ತು ಚಾತುರ್ಮಾಸ ಯಾಕೆ ಮಾಡಬೇಕು ಅಂತ ಜನಸಾಮಾನ್ಯರಲ್ಲಿ ಪ್ರಶ್ನೆ. ಚಾತುರ್ಮಾಸ ಎಂಬುದು ಎಲ್ಲ ಯುಗ ಯುಗಾಂತರಗಳಲ್ಲಿ ಋಷಿ ಮುನಿಗಳು ಲೋಕದ ಜನತೆಗೆ ಬೆಳಕನ್ನು ಚೆಲ್ಲತಕ್ಕಂಥ ಒಂದು ಕೈಂಕರ್ಯವನ್ನು ಮಾಡಿಕೊಂಡು ಬಂದರು. ಇವತ್ತು ಜನಮಾನಸ ಲೌಕಿಕ ಜೀವನದಲ್ಲಿ ಪರೇಸ್ ಯಾವುದು ನಮ್ಮ ಶ್ರೇಯಸ್ಸು ಮತ್ತು ಪ್ರೇಯಸ್ಸು ಇವರೆಲ್ಲ ನಮ್ಮ ಇದರ ಕಡೆಗೆ ಇರ್ತಾರೆ. ಪ್ರೇಯಸ್ಸು ಶ್ರೇಯಸ್ಸಿನ ಕಡೆಗೆ ಆಲೋಚನೆ ಮಾಡೋದಿಲ್ಲ. ಹಾಗೆ ಒಂದು ಕಡೆ ತ್ಯಾಗ ಮತ್ತು ಭೋಗ, ಲೋಕ ಎಲ್ಲ ಭೋಗದ ಕಡೆಗೆ ಹೋಗ್ತಾ ಇದೆ. ತ್ಯಾಗವನ್ನು ಕಲಿಸ್ತಕ್ಕಂಥ ಕೆಲಸ, ಮನುಷ್ಯ ಜೀವನದಲ್ಲಿ ತ್ಯಾಗ ಯಾಕೆ ಬೇಕು ಎಂಬುದನ್ನು ಕಲಿಸ್ತಕ್ಕಂಥ ಒಂದು ಪರ್ವಕಾಲ. ಚಾತುರ್ಮಾಸದ ಸಮಯದಲ್ಲಿ ಎಲ್ಲ ಋಷಿಮುನಿಗಳು, ಸಂತರು ಎಲ್ಲ ತಪಸ್ಸನ್ನು ಮಾಡುತ್ತಾ ತಮ್ಮ ಚಾರ್ಜಿಂಗನ್ನು, ತಮ್ಮ ಬೇಕಾದಂಥ ಶಕ್ತಿಯನ್ನು ಹೆಚ್ಚು ಕ್ರೋಢೀಕರಣ ಮಾಡ್ತಾ ಆ ಮುಖಾಂತರ ಆ ಶಕ್ತಿಯನ್ನು ಲೋಕಕ್ಕೆ ಹಂಚತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಆ ನಿಟ್ಟಿನಲ್ಲಿ 21ನೇ ತಾರೀಕಿಂದ ಜುಲೈ ಬರ್ತಕ್ಕಂಥ 30 ಆಗಸ್ಟ್ ಅವರೆಗೆ ಸುಮಾರು 41 ದಿವಸ ಒಂದು ಮಂಡಲ ನಾವು ಇಲ್ಲೇ ಇದ್ದುಕೊಂಡು ಸಮಸ್ತ ಕರಾವಳಿಯ ಜನತೆಗೆ ಅಧ್ಯಾತ್ಮ ಬೋಧನೆಯನ್ನು ಮಾಡ್ತಾ ಇರ್ತೇವೆ. ಅದಕ್ಕೆ ಪೂರಕವಾಗಿ ಸಂಪೂರ್ಣ ರಾಮಾಯಣ, ಮಹಾಭಾರತ, ಭಾಗವತಗಳ ಇತಿಹಾಸವನ್ನು ಸಾರತಕ್ಕಂಥ ಜನಮಾನಸದಲ್ಲಿ ಆ ಆಧ್ಯಾತ್ಮಿಕ ಮೌಲ್ಯವನ್ನು ಬಿತ್ತರಿಸತಕ್ಕಂಥ ಕೈಂಕರ್ಯವನ್ನು ಈ ಮಠದಿಂದ ಮಾಡ್ತಾ ಇದ್ದೇವೆ. ಅದಕ್ಕೆ ಎಲ್ಲ ಭಕ್ತಾದಿಗಳು ಕೈ ಜೋಡಿಸಬೇಕಾ ಈ ಮೂಲಕ ಕೋರ್ತೇನೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಸ್ನೇಹಿತರೆ, ಇದು ರಾಮ ಮಂದಿರದ ಹಿಂಭಾಗದ ನೋಟ ನೀವು ನೋಡ್ತಾ ಇರ್ತೀರಿ. ಇದು ಕರಿಕಲ್ನ ಸಮುದ್ರ ತೀರ. ಇದು ನೋಡಿ, ಇಷ್ಟು ಸುಂದರವಾದಂಥ ಪರಿಸರ. ಇವತ್ತು ಒಂದು ವಿಶೇಷ ಅಂತ ಹೇಳಿದ್ರೆ, ನಿಮಗೆ ಇಷ್ಟು ದಿನ ಕಂಟಿನ್ಯೂಯಸ್ ಆಗಿ ಇಲ್ಲಿ ಮಳೆ ಹೊಡಿತಾ ಇತ್ತು. ಯಾವ ಪರಿ ಮಳೆ ಬರ್ತಾ ಇದೆ ಉತ್ತರ ಕನ್ನಡದಲ್ಲಿ ಅಂತ ನಿಮಗೆಲ್ಲ ಗೊತ್ತೇ ಇದೆ. ಬಟ್ ಇವತ್ತು ಸಂಪೂರ್ಣವಾಗಿ ಮಳೆ ಕಡಿಮೆ ಆಗಿದೆ.
ರೇಟ್ ಎಲ್ಲ ಆ ಕಾಲದಲ್ಲಿ ಒಂದು ಸಣ್ಣ ಜಾಗ ಕೇಳಿದೆ, ಎಲ್ಲಿ ಸೋಮನಾಥ ಗುಜರಾತಿಯ ಮಗ ಈಶ್ವರ. ನಾನು ಒಂದು ಸಮುದ್ರದ ಕಥೆ ಹೇಳುದು, ನಮಗೆ ಸಮುದ್ರ ಕಿನಾರೆಯಲ್ಲಿ ಮಾಡಬೇಕಂತ ಆಸೆ, ಒಂದು ಗಂಗಾ ಸ್ನಾನ, ಮತ್ತೊಂದು ಸಮುದ್ರ ಕಿನಾರೆಯಲ್ಲಿ ಮಠ ಮಾಡಬೇಕು ಅಂತ. ಸಮುದ್ರ ಕಿನಾರೆಯಲ್ಲಿ ಮಠ ಮಾಡಬೇಕು ಅಂತ ಭಾವನೆ ಬಂದಾಗ ಸೀದಾ ಸೋಮನಾಥಕ್ಕೆ ಹೋದೆ. ಸೋಮನಾಥ ಅಂದ್ರೆ ಪ್ರವಾಸ ಕ್ಷೇತ್ರ.
ಕರಿಕಲ್ನ ಧ್ಯಾನ ಮಂದಿರದಿಂದ ಒಂದು 100 ಮೀಟ್ರು ಇಲ್ಲ, ಒಂದು 50-60 ಮೀಟ್ರ್ ದೂರದಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲಿ ಸಂಪೂರ್ಣವಾಗಿ ಇದೆಲ್ಲ ಪೂರ್ತಿಯಾಗಿ ಮಳೆಗಾಲ ಆಗಿರೋ ಕಾರಣಕ್ಕೆ ಗಿಡಗಂಟಿಗಳು ಬೆಳ್ಕೊಂಡಿತ್ತು. ಈಗ ಸದ್ಯಕ್ಕೆ ಇದನ್ನೆಲ್ಲ ಕ್ಲೀನ್ ಮಾಡಿ ಪಾರ್ಕಿಂಗ್ ಆಗಿ ವ್ಯವಸ್ಥೆ ಮಾಡಿದ್ದಾರೆ. ಸ್ನೇಹಿತರೆ, ಒಂದು ಇಂಥ ಒಂದು ಚಿಕ್ಕ ಗ್ರಾಮದಲ್ಲಿ ಇಂಥದ್ದೊಂದು ದೊಡ್ಡ ಆಚರಣೆ ಆಗ್ತಾ ಇರೋದು ತುಂಬ ಖುಷಿ ಕೊಡುವಂಥ ವಿಚಾರ, ಅದು ನಮ್ಮೆಲ್ಲರೂ ಕೂಡ ಹೆಮ್ಮೆ ತರುವಂಥ ವಿಚಾರ. ಸೊ ಸ್ನೇಹಿತರೆ, ನಮ್ಮೂರಲ್ಲಿ ನಡೆಯುವಂಥ ಚಾತುರ್ಮಾಸದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಿಮ್ಮ ಮುಂದಿಡುವಂಥ ಪ್ರಯತ್ನವನ್ನು ನಾನು ಮಾಡಿದ್ದೀನಿ. ಸ್ವಾಮೀಜಿಯವರ ಹತ್ರ ತುಂಬ ಹೊತ್ತು ಮಾತಾಡಿದೆ. ಅಂದರೆ ಆನ್ಲೈನ್ ನಿಮಗೆ ಇಲ್ಲಿ ವಿಡಿಯೋ ತೋರಿಸ್ತಾ ಇರೋದು ತುಂಬ ಕಮ್ಮಿ, ಅದರ ಹೊರತಾಗಿ ಸಾಕಷ್ಟು ವಿಚಾರಗಳು ಅವರು ಮಾತಾಡಿದ್ರು. ಅವ್ರ ಜ್ಞಾನ ಭಂಡಾರ ನೋಡಿದಾಗ ನಿಜವಾಗ್ಲೂ ನಾವೆಲ್ಲರೂ ದಂಗಾಗುವಂಥದ್ದು. ಯಾಕಂದರೆ ಅಷ್ಟು ವಿಚಾರಗಳು ಅವರಲ್ಲಿ ಇದೆ. ಯಾವುದೇ ಒಬ್ಬ ವ್ಯಕ್ತಿ ಆತನ ಒಳಗಡೆ ತುಂಬಿಕೊಂಡಾಗ ಮಾತ್ರ ಆ ವಿಚಾರಗಳು ಅಷ್ಟು ತ್ವರಿತವಾಗಿ ಫಾಸ್ಟಾಗಿ ಬ್ಯಾಕ್ ಟು ಬ್ಯಾಕ್ ಹೊರಗೆ ಬರುತ್ತೆ. ಯಾವುದೇ ವ್ಯಕ್ತಿ ತಾನು ಎಷ್ಟೇ ಸಂಪಾದನೆ ಮಾಡಿದ್ರೂ ಕೂಡ ಒಂದಿನ ಅದೆಲ್ಲವನ್ನು ಬಿಟ್ಟು ಹೋಗಲೇಬೇಕು. ಯಾವುದೂ ಶಾಶ್ವತ ಅಲ್ಲ. ಆ ಭಗವದ್ಗೀತೆ ಆಗಲಿ ಅಥವಾ ಯಾವುದೇ ಒಂದು ಧರ್ಮಗ್ರಂಥಗಳು ಕೂಡ ಹೇಳೋದು ಇದನ್ನೇ. ಸೊ ಸ್ನೇಹಿತರೆ, ನಾವೆಲ್ಲ ಸೇರಿ ಜಾತಿ ಮತ ಪಂಥವನ್ನು ಬಿಟ್ಟು ಅದರ ಆಚೆ ಬಂದು ಇಂಥ ಒಂದು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋಣ ಅಂತ ಹೇಳ್ತಾ, ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲನ್ನು Subscribe ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.